ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊತೀನಿ. ದೋಸ್ತರು ನೋಡ್ರಿ, ಇವತ್ತು ಈ ಒಂದು ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ Subscribe ಮಾಡಲ್ಲ, ಪಟ್ನ Subscribe ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಹೋಗಿ ಎನೇಬಲ್ ಮಾಡ್ಕೊರಿ. ಇದರಿಂದ ನಾವು ಯಾವುದಾದ್ರೂ ಮರಿಗಳನ್ನ ಬೇರೆ ಒಂದು ಊರುಗಳಿಗೆ ಕೊಡೋದಾಗಿರ್ಬೋದು ಹಾಗೂ ಬೇರೆ ಒಂದು ಹೊಸ ವೀಡಿಯೋ ಆಗಿರ್ಬೋದು, ಪಟ್ನ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ನಿಮ್ಮ ಮೊಬೈಲ್ ಫೋನ್ಗೆ ಬರ್ತಾವೆ. ಇಲ್ಲೇ ನೋಡಿದ್ರಲ್ಲ, ಈ ಒಂದು ಮರಿಗಳು ಟೋಟಲ್ ನಲವತ್ತೇಳು ಮರಿಗಳಿತ್ತು. ಅದೇ ರೀತಿಯಾಗಿ ನಂದೊಂದು ತೊಂಬತ್ತೈದು ಮರಿ ಇತ್ತು. ಆ ಒಂದು ತೊಂಬತ್ತೈದು ಮರಿಗಳನ್ನ ಸೇರಿಸಿ ಮತ್ತು ಬೇರೆ ಕಡೆ ಇನ್ನೊಂದು ಇಪ್ಪತ್ತ ಎರಡು ಮರಿಗಳು, ಇದೇ ರೀತಿಯಾಗಿ ಒಂದಿಷ್ಟು ಮರಿಗಳನ್ನ ಸೇರಿಸಿಬಿಟ್ಟು ನಾವು ಟೋಟಲ್ ಆಗಿ ಒಂದು ನೂರ ಎಪ್ಪತ್ತು ಮರಿಗಳನ್ನ ಮಾಡಿ ತಮಿಳ್ನಾಡಿಗೆ ಟ್ರಾನ್ಸ್ಪೋರ್ಟೇಷನನ್ನು ನಾವು ಇವತ್ತು ಮಾಡಿಕೊಟ್ವಿ. ನೋಡಕತ್ತಿರಲ್ಲ, ಈ ಒಂದು ಮರಿ ನನ್ನ ಮರಿ ಇದು ತೊಂಬತ್ತೈದು ಮರಿ ಇತ್ತು. ಕ್ವಾಲಿಟಿ ಒಳಗೆ ಭಾಳ ಚೆನ್ನಾಗಿತ್ತು. ಡೈರೆಕ್ಟಾಗಿ ಒಂದು ತಾಯಿ ಬಿಟ್ಟು ಬಂದು ಒಂದು ದಿನ ಆಗಿತ್ತು ಈ ಮರಿಗಳು. ನೋಡ್ಬೋದು ನೀವು ನಾವು ಯಾವ ರೀತಿ ಒಂದು ಲೋಡ್ ಮಾಡ್ತೀವಿ. ಟೋಟಲಾಗಿ ಎರಡು ಗಾಡಿ ಇತ್ತು. ಒಂದು ಗಾಡೀಲಿ ಅರ್ಧ ಅರ್ಧ ಮರಿ, ಟೋಟಲಾಗಿ ಒಂದು ನೂರ ಎಪ್ಪತ್ತು ಮರಿಗಳು. ಒಂದರಲ್ಲಿ ತೊಂಬತ್ತೈದು ಮರಿ ಆಯ್ತು. ಇನ್ನು ಮಿಕ್ಕಿದ್ದು ಇನ್ನೊಂದು ಗಾಡೀಲಿ ಹಾಕಿ ನಾವು ಕಳಿಸ್ಕೊಟ್ವಿ. ಈ ಒಂದು ಮರಿಗಳನ್ನ ನೋಡ್ಬೋದು ನೀವು ಯಾವ ರೀತಿ ಒಂದು ಕ್ವಾಲಿಟಿ ಐತೆ ಅಂತೇಳಿ. ಈ ರೀತಿಯಾದ ಒಂದು ಮರಿಗಳನ್ನ ತೊಗೊಳ್ಳೋದ್ರಿಂದ ನೀವು ಕರೆಕ್ಟಾಗಿ ಫೀಡ್ ಮ್ಯಾನೇಜ್ಮೆಂಟ್ ನಿಮ್ಗೆ ಏನಾದರೂ ಗೊತ್ತಿದ್ರೆ, ಮರಿಗಳನ್ನ ಯಾವ ರೀತಿ ನೋಡ್ಕೊಳ್ಳೋದು ಅಂತ ನಿಮ್ಗೆ ಏನಾದರೂ ಗೊತ್ತಿದ್ರೆ ತುಂಬ ಉತ್ತಮ, ಬೆಸ್ಟ್ ಕ್ವಾಲಿಟಿ ಮರಿಗಳು. ಹಾಗಾಗಿ ನಿಮಗೂ ಕೂಡ ಇದೇ ರೀತಿಯಾದ ಮರಿಗಳು ನಮ್ಮಲ್ಲಿ ಸಿಗ್ತಾವೆ. ಬೇಕಂದ್ರೆ ಡೈರೆಕ್ಟಾಗಿ ಮನೆಗೆ ಬಂದ ಕಾಶ್ ನೋಡ್ಬೋದು. ಇಲ್ಲಪ್ಪ ಬಜಾರಿಗೆ ಬೇಕಂದ್ರೆ ಬಜಾರಿನಾಗ ಕೂಡ ನೀವು ನೋಡ್ಬೋದು. ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನಮ್ಮದು ಕಾಲ್ ಮಾಡಿ ಕಾಶ್ ನೀವು ಮಾತಾಡ್ಬೋದು. ಬಂದು ಕಾಶ್ ನೋಡಿರಿ, ಮರಿಗಳು ನಿಮ್ಗೆ ಇಷ್ಟ ಬಂದ್ರೆ ಆಮೇಲೆ ನಾವು ವಿಚಾರ ಮಾಡ್ಬೋದು. ಓಕೆ, ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಕಾಶ್ ಮಾತಾಡಿರಿ. ಯಾರಾದರೂ ಬಂದ್ರಪ್ಪ ಅಂದ್ರೆ ನನ್ನಂದ್ರೆ ಆಲ್ಮೋಸ್ಟ್ ನನ್ನ ಹತ್ರ ಒಂದು ನೂರಿಂದ ನೂರ ಇಪ್ಪತ್ತು ಮರಿಗಳು ಆಲ್ಮೋಸ್ಟ್ ಯಾವಾಗಲೂ ಇದ್ದೇ ಇರುತ್ತೆ. ಇದು ಅಲ್ಲದೆ ನನಗೆ ಜಾಸ್ತಿ ಮರಿಗಳು ಬೇಕಂದ್ರೆ ನಿಮಗೆ ಬೇರೆ ಮರಿಗಳನ್ನು ಕೂಡ ನಾನು ತೋರಿಸ್ತೀನಿ. ಓಕೆ, ಯಾಕಪ್ಪ ಅಂದ್ರೆ ನಮ್ಮನ್ನು ನಂಬಿ ಬಂದಂಥವ್ರು ಅವರಿಗೆ ಮೋಸ ಆಗಬಾರ್ದು, ಅವ್ರಿಗೊಂದು ಬೇಜಾರಾಗಬಾರ್ದು. ನಾನು ಮರಿ ತೋರಿಸ್ತೀನಿ, ನನ್ನ ಮರಿ ಮನ್ಸಿಗೆ ಬಂದಿಲ್ಲ ಅಂದ್ರೆ ನಾನು ಬೇರೆ ಮರಿ ಕೂಡ ತೋರಿಸ್ತೀನಿ. ಇವಾಗ ನೋಡಿರಿ, ನನ್ನ ಮರಿಗಳು ಡೀಲ್ ಫಸ್ಟ್ ಮುಗೀತು, ವ್ಯವಹಾರ ಮುಗೀತು. ಆಮೇಲೆ ಬೇರೆ ಮರಿಗಳು ಬೇಕಂದ್ರೆ ಅದನ್ನು ತೋರಿಸಿದೆ. ಮೊನ್ನೆ ನೋಡ್ಬೋದು, ಒಂದು ನನ್ನ ಹತ್ರ ನೂರ ಹದಿನೇಳು ಮರಿ ಇತ್ತು. ಆ ಮರಿಗಳು ನೋಡೋಕೆ ಬಂದರು, ಸ್ವಲ್ಪ ಸಣ್ಣ ಮರಿ ಐತೆ ಸರ್, ನಮಗೆ ಬೇರೆ ಮರಿ ಬೇಕಂದರು. ಮತ್ತು ನಾವು ಬೇರೆ ಮರಿಗಳನ್ನ ಅವ್ರಿಗೆ ತೋರಿಸಿ ನಾವು ವ್ಯವಹಾರನ ಮಾಡಿಕೊಟ್ಟು. ಯಾವ ನೋಡಿರಿ, ನಿಮಗೇನಾದ್ರೂ Amingada Yalaga ಮರಿಗಳು ಬೇಕಿದ್ರೆ ನಮ್ಮಲ್ಲಿ ಸಿಗ್ತಾವು. ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ, ಕಾಲ್ ಮಾಡಿ ಕಾಶಿ ಮಾತಾಡ್ರಿ. ಅದ್ರ ಜೊತೆಗೆ ನಿಮ್ಗೆ ಏನಾರು ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮಲ್ಲಿ ಸಿಗ್ತಾವು. ಅದು ಕೂಡ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಕಾಶಿ ಮಾತಾಡಿ ನೀವು ಮಷೀನನ್ನು ಬುಕ್ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ದೋಸ್ತರಿಗೂ ಶೇರ್ ಮಾಡಿರಿ ಮತ್ತು ನಿಮ್ಮ ಅನಿಸಿಕೆನ ಕಾಮೆಂಟ್ ಮುಖಾಂತರ ತಿಳಿಸ್ರಿ. ವಿಡಿಯೋ ಮುಗ್ಸಾಕತ್ತೀನಿ, ನಮಸ್ಕಾರ.